ಆಟೋ ಚಾಲಕರು ಸಮಾಜಕ್ಕೆ ಮಾದರಿಯಾಗಬೇಕು: ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್. ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಆಟೋ ಚಾಲಕರಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ನಗರದ ಆಟೋ ಚಾಲಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೊಲೀಸರಿಂದ ಕಾನೂನಾತ್ಮಕವಾಗಿ ಆಟೋ ಚಾಲನೆ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಮಾತನಾಡಿ, ಆಟೋ ಚಾಲಕರು ತಾವು ಆಟೋ ಚಾಲನೆ ಮಾಡುವಾಗ ಪ್ರತಿಯೊಬ್ಬರೂ ಸಮವಸ್ತ್ರ ಧರಿಸಬೇಕು. ಪ್ರಯಾಣಿಕರು ನಿಮ್ಮನ್ನು ನಂಬಿ ಆಟೋದಲ್ಲಿ ಕೂರುತ್ತಾರೆ. ಅವರಿಗೆ ಯಾವುದೇ ಸಮಸ್ಯೆ ಆಗದಂತೆ ಅವರು ಪ್ರಯಾಣಿಸಬೇಕಾದ ಸ್ಥಳದಲ್ಲಿ ಸುರಕ್ಷಿತವಾಗಿ ತಲುಪಿಸಬೇಕು. ಕಡ್ಡಾಯವಾಗಿ ಚಾಲನಾ ಪರವಾನಗಿ ಮತ್ತು ಅಗತ್ಯ ದಾಖಲೆಗಳನ್ನು ಹೊಂದಿರಬೇಕು. ಕುಡಿದು ಆಟೋ ಚಾಲನೆ ಮಾಡಬಾರದು. ರಸ್ತೆಗಳ ಬದಿಯಲ್ಲಿ ಅಡ್ಡಾದಿಡ್ಡಿ ವಾಹನಗಳನ್ನು ನಿಲ್ಲಿಸಬಾರದು. ಪ್ರಯಾಣಿಕರ ಜೊತೆಗೆ ಸೌಜನ್ಯದಿಂದ ವರ್ತಿಸಿ ಪೊಲೀಸ್ ಇಲಾಖೆಯೊಂದಿಗೆ ಅಪಘಾತ, ಅಪರಾಧ ಚಟುವಟಿಕೆಗಳ ತಡೆಗೆ ಸಹಕಾರ ನೀಡಬೇಕು. ಅನಗತ್ಯ ದಂಡ ವಿಧಿಸದಂತೆ ಚಾಲನೆ ಮಾಡಿ ಮಹಿಳೆಯರು, ವೃದ್ಧರು, ವಿದ್ಯಾರ್ಥಿನಿಯರ ಜೊತೆ ಭಾತೃತ್ವದಿಂದ ನಡೆದುಕೊಳ್ಳುವ ಮೂಲಕ ಆಟೋ ಚಾಲಕರು ಸಮಾಜಕ್ಕೆ ಮಾದರಿಯಾಗಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ನಗರ ಪೊಲೀಸ್ ಠಾಣೆ ಪಿಎಸ್ಐ ವೇಣುಗೋಪಾಲ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿ, ಆಟೋ ಚಾಲಕರು ಹಾಜರಿದ್ದರು.
ಆಟೋ ಚಾಲಕರು ಒಂದು ಕಾನೂನು ಅರಿವನ್ನು ಮೂಡಿಸೋದಕ್ಕೆ ಇವತ್ತು ಠಾಣೆಗೆ ಕರೆದಿದ್ವಿ. ಅವರ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ಆಟೋ ಚಾಲಕರು ಎಲ್ಲರೂ ಬಂದು ನಮ್ಮ ಠಾಣೆ ಹತ್ತಿರ ಅವರಿಗೆ ಒಂದು ಕಾನೂನು ಅರಿವು ಕಾರ್ಯಕ್ರಮನ ಇಲ್ಲೇನೆ ಚಾಲನೆ ಮಾಡಿದ್ದೀವಿ, ಚಾಲನೆ ಕೊಟ್ಟಿದ್ದೀವಿ. ಏನು ವಿಶೇಷ ಅಂದರೆ, ಇವತ್ತು ಅಪರಾಧ ಚಟುವಟಿಕೆಗಳು ಹೆಚ್ಚಾಗಿ ನೋಡ್ತಾ ಇದ್ದರಿಂದ ಅದು ಆಗಬಾರ್ದು ಅಂತೇಳಿ ಅವರಿಗೆ ಬಟ್ಟೆ ಹಾಕ್ ಒಂದು ಈ ಸಮವಸ್ತ್ರ ಧರಿಸೋದ್ರ ಜೊತೆಗೆ ಆರ್ ಸಿ ಬುಕ್ಕು, ಇನ್ಶೂರೆನ್ಸು ಮತ್ತು ಡಿ ಎಲ್ಲು ಎಮಿಷನ್ ಟೆಸ್ಟ್ ಮಾಡಿಸ್ಕೋಬೇಕು ಅಂತೇಳಿ ಅವರಿಗೆ ವರ್ಷ ವರ್ಷವೂ ನಾವು ಹೇಳಿದ್ವಿ. ಈ ವರ್ಷವೂ ಎಲ್ಲ ಹೊಸದಾಗಿ ಆಟೋ ರಿಕ್ಷಾ ಡ್ರೈವರ್ಗಳು ಬರ್ತಾ ಇರ್ತಾರೆ, ಅವ್ರು ಬರೋರ್ಗು ತಿಳುವಳಿಕೆ ಆಗಲಿ ಅಂತೇಳಿ ಮತ್ತು ಮ ಪೋಕ್ಸೋ ಕಾಯ್ದೆಗಳ ಬಗ್ಗೆ ಅವ್ರಿಗೆ ಅರಿವು ಇಲ್ಲದ ಕಾರಣ ಅರಿವಾಗಿ ತಿಳುವಳಿಕೆ ಅದನ್ನು ಕೊಡಿಸಿದ್ದೀವಿ. ಏನಂದರೆ, ವಾಹನದಲ್ಲಿ ಶಾಲಾ ಮಕ್ಕಳನ್ನು ಕರ್ಕೊಂಡು ಹೋಗುವಾಗ ಆಟೋ ರಿಕ್ಷಾದಲ್ಲಿ ಅವ್ರನ್ನ ಮುಂದೆ ಕುಂಡ್ರಿಸ್ಕೋಬಾರ್ದು. ನಿಗದಿತ ನಿಗದಿತ ಸರ್ಕಾರ ನಿಗದಿತ ಪಡಿಸಿದ ಜನರನ್ನೇ ಕುಂಡ್ರಿಸ್ಕೊಂಡು ಹೋಗ್ಬೇಕು ಅಂತೇಳಿ ಅವ್ರಿಗೆ ತಾಕೀತು ಮಾಡಿದ್ದೀವಿ. ಅದ್ರ ಜೊತೆಗೆ ಏನೇ ವಿಶೇಷ ಆಟೋ ಚಾಲಕಗಳು ಚ ನಿಲ್ದಾಣಗಳಲ್ಲಿ ಅಹಿತಕರ ಘಟನೆಗಳು ಮತ್ತು ಯಾವುದೇ ಥರದ ಘಟನೆಗಳು ನಡೆದಾಗ ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಡಬೇಕು, ಮಾಹಿತಿ ಕೊಡಬೇಕು ಅಂತಲೂ ಕೂಡ ಹೇಳಿದ್ದೀವಿ. ಅವ್ರು ಅದ್ರ ಅವ್ರಿಗೂ ಕಾನೂನು ಮೂಡಿಸಿದ್ದೀವಿ ಮತ್ತು ಅವ್ರ ಮಕ್ಕಳಿಗೂ ಕೂಡ ಶಿಕ್ಷಣವನ್ನು ಕೊಡಲಿಕ್ಕೆ ಅವ್ರಿಗೂ ಹೇಳಿದ್ದೀವಿ. ಒಳ್ಳೆ ಶಿಕ್ಷಣ ಕೊಡ್ರಿ ನಿಮ್ಮ ಮಕ್ಕಳಿಗೆ, ಮರಿಗೆ ಎಲ್ಲರಿಗೂ ಅಂತೇಳಿ ಇವತ್ತು ಅವ್ರಿಗೊಂದು ಕಾನೂನು ಅರಿವು ಮುಖಾಂತರ ಇವತ್ತು ಚಾಲನೆ ಮಾಡಿದ್ದೀವಿ. ಅಪರಾಧ ಚಟುವಟಿಕೆಗಳು ಆಗ್ದಂಗೆ ಪೊಲೀಸರಿಗೆ ಸಹಕಾರ ಮಾಡಬೇಕು, ಸಹಕಾರ ನೀಡಬೇಕು ಅಂತೇಳಿ ಅವ್ರಿಗೂ ಹೇಳಿದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅವ್ರು ಭಾಗವಹಿಸಿದ ಎಲ್ಲ ಆಟೋ ಚಾಲಕರಿಗೆ ಅಭಿನಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.